ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ನೋಡಿದ್ವಿ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ನಾವು ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಎಂಬತ್ತಾರು ಪಾಯಿಂಟ್ಸ್ ಅಥವಾ zero point three seven percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಚೆನ್ನಾಗಿ ಇತ್ತು ನೋಡಬಹುದು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಗಿಫ್ಟ್ ನಿಫ್ಟಿ ಡೌನ್ ಅಲ್ಲಿ ಟ್ರೇಡ್ ಆಗ್ತಿತ್ತು, around seventy seventy eight points. But opening ಚೆನ್ನಾಗಿ ಇತ್ತು ನೋಡಬಹುದು. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಫೈವ್ ಟ್ವೆಂಟಿ ಸಿಕ್ಸ್ ಗೆ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾನೆ. ಇವತ್ತಿನ ಓಪನಿಂಗ್ ನೋಡಬಹುದು five fifty one, around twenty five points up ಅಲ್ಲೇ ಓಪನ್ ಆಯ್ತು. ಆನಂತರ ಇಮಿಡಿಯೇಟ್ಲಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ಬಂತು. ಆಮೇಲೆ ಒಳ್ಳೆ ರಿಕವರಿ ಕೂಡ ಕಂಡು ಬಂತು ನೋಡಬಹುದು. ಡೌನ್ ಇಂದ two thirty five points recovery ನೋಡ್ಲಿಕ್ಕೆ ಸಿಕ್ತು. ಆಲ್ಮೋಸ್ಟ್ ಎರಡು ಗಂಟೆವರೆಗೂ ಕೂಡ ಫ್ಲಾಟಿಶ್ ಆಗಿ ಟ್ರೇಡ್ ಆಯ್ತು. ಎರಡು ಗಂಟೆ ನಂತರ ಮತ್ತೆ ಡೌನ್ ಪರ್ಫಾರ್ಮೆನ್ಸ್ ಬಂದು overall eighty six points down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ವಾಲಟೈಲ್ ಸೆಷನ್ ಇವತ್ತು ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬರೋದಾದ್ರೆ ಇಲ್ಲಿ ಇನ್ನೂರ ನಲವತ್ತೊಂದು ಪಾಯಿಂಟ್ಸ್ ಅಥವಾ zero point three one percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. Nearly two percent down performance Nifty next ಫಿಫ್ಟಿನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ zero point six nine percent down ಇದೆ. Nifty two hundred zero point nine three percent down ಇದೆ. Nifty five hundred one point one two percent down ಇದೆ. ಅಂದ್ರೆ ಜೀರೋ ಪಾಯಿಂಟ್ ಫೋರ್ ಇಂದ ನಿಯರ್ಲಿ ಟೂ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂತಾನೆ ಹೇಳ್ಬೋದು. ಇವತ್ತು ಕೂಡ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ ನಿಯರ್ಲಿ ಟೂ ಪರ್ಸೆಂಟ್ ಡೌನ್ ಇದೆ. Mid cap hundred two point zero eight percent down ಇದೆ. Mid cap one fifty two percent down ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ two point six one percent down ಇದೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ. ಹಾಗೆ ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ two point five seven percent down ಇದೆ. Small cap two fifty two point four four percent down ಇದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಎರಡೂವರೆ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. Mid cap and small cap ಹಾಗೂ ಲಾರ್ಜ್ ಕ್ಯಾಪ್ ನ ನೋಡಿದ್ರೆ ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ಜನರ ಪೋರ್ಟ್ಫೋಲಿಯೋ ಕೂಡ ಇವತ್ತು ಭರ್ಜರಿ ರೆಡ್ ಅಲ್ಲಿ ಇರುವಂತಹ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಎಸ್ಪೆಷಲಿ ಇತ್ತೀಚೆಗೆ ಎಲ್ಲರೂ ಇನ್ವೆಸ್ಟ್ ಮಾಡಿರೋದೇ small cap and mid cap ಕಡೆ ಜಾಸ್ತಿ. ಸೊ ಹೆಡ್ಲೈನ್ ಇಂಡೆಕ್ಸ್ ಗಳಲ್ಲಿ ನಮ್ಗಂತ ದೊಡ್ಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿಲ್ಲ, just below half percent down ಇದೆ. But mid cap small cap ನೋಡಿದ್ರೆ ಬ್ಲಡ್ ಬಾತ್ ಅಂತಾನೆ ಹೇಳ್ಬೋದು ಇವತ್ತು. ಅಂದ್ರೆ ಓವರ್ ಆಲ್ ಇವತ್ತು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಬ್ಲಡ್ ಬಾತ್, ಹೆಡ್ಲೈನ್ ಇಂಡೆಕ್ಸ್ ಅಲ್ಲಿ ಬ್ಲಡ್ ಬಾತ್ ಇಲ್ಲ ಅಂದ್ರೂ ಕೂಡ ನಮ್ಮ ಪೋರ್ಟ್ಫೋಲಿಯೋಗಳಲ್ಲಂತೂ ಭರ್ಜರಿ ಬ್ಲಡ್ ಬಾತ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಂತರ ನಾವು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಎರಡೂವರೆ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಸ್ಮಾಲ್ ಕಂಪನೀಸ್ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದ್ದಾವೆ ಅಂತ ಹೇಳ್ಬೋದು. ಬಹುಶಃ ಯಾರ ಪೋರ್ಟ್ಫೋಲಿಯೋ ಕೂಡ ಇವತ್ತು ಪಾಸಿಟಿವ್ ಇರುವಂತಹ ಚಾನ್ಸಸ್ ತುಂಬಾ ಕಡಿಮೆ. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ. Nifty auto one point two three percent down ಇದೆ. Financial services One point two nine percent down ಇದೆ. ಹಾಗೆ F M C G zero point six six percent down ಇದೆ. ಮೇಜರ್ ಇಂಡೈಸಸ್ ಗಳಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ I T sector ನೋಡಬಹುದು, ಇವತ್ತು ತುಂಬಾ ಚೆನ್ನಾಗಿ ಶೈನ್ ಆಯ್ತು ಅಂತ ಹೇಳ್ಬೋದು. Three point four four percent positive performance I T sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ಇಲ್ಲಿ ಒನ್ ಪರ್ಸೆಂಟ್ ಡೌನ್ ಫಾಲ್ ಬಂದಿದ್ರು ಕೂಡ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಖಂಡಿತ ಟೂ ಹಂಡ್ರೆಡ್ ಪಾಯಿಂಟ್ಸ್ ಗಿಂತ ಜಾಸ್ತಿ ಡೌನ್ ಇರ್ತಾ ಇತ್ತು ಅನ್ಸುತ್ತೆ ನಿಫ್ಟಿ ಫಿಫ್ಟಿ. ಬೇರೆ ಕಡೆ ಡೌನ್ ಪರ್ಫಾರ್ಮೆನ್ಸ್ ಬಂದಿದ್ದನ್ನ ಮೇಲೆತ್ತಿದ್ದು ಅಂತಂದ್ರೆ ಅದು I T sector. ಇವತ್ತು ಎಲ್ಲ ಸ್ಟಾಕ್ ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದವು I T sector ಅಲ್ಲಿ. ಮುಂದುವರೆದು ನಾವು ಅದನ್ನು ಕೂಡ ನೋಡೋಣ. Three point four four percent positive performance I T ನಲ್ಲಿ ನೋಡ್ಲಿಕ್ಕೆ ಸಿಕ್ತು. ಮೀಡಿಯಾ ನೋಡಬಹುದು, ಮೂರುವರೆ ಪರ್ಸೆಂಟ್ ಡೌನ್ ಆಗಿದೆ. ಮೆಟಲ್ ಒಂದೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ. ಫಾರ್ಮಾ ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ನಿಯರ್ಲಿ ತ್ರೀ ಪರ್ಸೆಂಟ್ ಡೌನ್ ಇದೆ. ಪ್ರೈವೇಟ್ ಬ್ಯಾಂಕ್ಸ್ ಕೂಡ one point seven four percent down ಇದೆ. Realty nearly three percent down ಇದೆ. Health care more than two percent down ಇದೆ. Consumer durables one point eight percent down ಇದೆ. Oil and gas more than one percent down ಇದೆ. ಸೊ ಎಲ್ಲ ಕಡೆ ಕೂಡ ಬ್ಲಡ್ ಬಾತ್ ಕಂಟಿನ್ಯೂ ಆಗಿದೆ ಎಕ್ಸೆಪ್ಟ್ I T. ಹಾಗೆ ಎಫ್ ಎಂ ಸಿ ಜಿ ನಲ್ಲಿ ಸ್ವಲ್ಪ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಇದೆ, ಅದೇನು ಕಡಿಮೆ ಅಲ್ಲ, ಮೋರ್ ದೆನ್ ಹಾಫ್ ಪರ್ಸೆಂಟ್ ಇದೆ. But compare to other sectors ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ I T sector ಮಾತ್ರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹಾಗೆ ತುಂಬಾ ಜನ ಕೇಳ್ಬೋದು, ಇನ್ನು ಎಷ್ಟು ದಿನ ಈ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಖಂಡಿತ ಅದು ಯಾರಿಗೂ ಗೊತ್ತಿಲ್ಲ, ಗೊತ್ತಾಗೋದು ಇಲ್ಲ. ಗೊತ್ತಾಗೋದಾಗಿದ್ರೆ ಎಕ್ಸಾಕ್ಟ್ ಯಾವಾಗ ಡೌನ್ ಫಾಲ್ ಬರುತ್ತೆ ಅಂತ ತಿಳ್ಕೊಂಡಾಗ ಎಕ್ಸಿಟ್ ಆಗಿ ಯಾವಾಗ ಅಪ್ ಆಗುತ್ತೆ ಅಂತ ಗೊತ್ತಾಗುತ್ತೆ, ಅವಾಗ ಎಂಟರ್ ಆಗ್ಬೋದಿತ್ತು. ಅದು ಯಾರಿಗೂ ಗೊತ್ತಿಲ್ಲ. ಮಾರ್ಕೆಟ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡಿದೀವಿ, ಮಾರ್ಕೆಟ್ಗೆ ಇಳಿದಿದೀವಿ ಅಂತಂದ್ರೆ ಈ ಎಲ್ಲವನ್ನು ಕೂಡ ಸಹಿಸ್ಕೊಳ್ಳೇಬೇಕು, ಬೇರೆ ದಾರಿ ಇಲ್ವೇ ಇಲ್ಲ. ಸಹಿಸ್ಕೊಂಡು ಸಸ್ಟೈನ್ ಆದವರು ಮಾತ್ರ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾವು ಹೇಳೋದು, ನಾನು ಹಲವು ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ನಮ್ಗೆ fifteen percent C A G R ಅಲ್ಲಿ ರಿಟರ್ನ್ಸ್ ಅನ್ನ ಗಳಿಸ್ಕೊಂಡ್ರೆ ಸಾಕು ಅಂತ. ಖಂಡಿತ ತುಂಬಾ ಜನಕ್ಕೆ ಅದು ತಮಾಷೆ ಅನಿಸ್ಬೋದು, ಫಿಫ್ಟೀನ್ ಪರ್ಸೆಂಟ್ ಹೋಗಿ ನಾವು ಮಾರ್ಕೆಟ್ ಬರ್ಬೇಕಾ ಅಂತ. ಬಟ್ ಅದು ಫ್ಯಾಕ್ಟ್. ನೀವು ಯಾವುದೇ ಫಂಡ್ ಮ್ಯಾನೇಜರ್ ನ ಕೇಳಿ, ಫಿಫ್ಟೀನ್ ಪರ್ಸೆಂಟ್ ಅಂತಂದ್ರೆ ಬೆಸ್ಟ್ ರಿಟರ್ನ್ಸ್ ಅಂತಾನೆ ಹೇಳೋದು. ಅವರು ಟಾರ್ಗೆಟ್ ಅನ್ನ ಫಿಫ್ಟೀನ್ ಪರ್ಸೆಂಟ್ ಹಾಕೊಂಡಿರ್ತಾರೆ, ಅಟ್ ಲೀಸ್ಟ್ ಫಿಫ್ಟೀನ್ ಪರ್ಸೆಂಟ್ ನಾವು C A G R returns ಅನ್ನ ಕೊಡಬೇಕು ಅಂತ. ಒಂದ್ ವರ್ಷ ಆಗಲ್ಲ, ಒಂದ್ ವರ್ಷ ತರ್ಟಿ ಪರ್ಸೆಂಟ್ ಬಂದ್ಬಿಡುತ್ತೆ, ಅಲ್ಲಿ ಮ್ಯಾಚ್ ಆಗ್ಬಿಡುತ್ತೆ. But previous two years exceptional years. ಅದೇ ರೀತಿ ಪ್ರತಿ ವರ್ಷ ಕೂಡ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಇರೋದಿಲ್ಲ. ನಾವು ಫೈವ್ ಇಯರ್ಸ್ ತಕೊಂಡ್ರೆ ಎರಡು ವರ್ಷ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುತ್ತೆ ಮಾರ್ಕೆಟ್, ಕೆಲವು ಸಲ ಮೂರು ವರ್ಷ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುತ್ತೆ. ಬಟ್ ಎರಡು ವರ್ಷದ ಒಳ್ಳೆ ಪರ್ಫಾರ್ಮೆನ್ಸ್ ಈ ಮೂರು ವರ್ಷದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ರಿಕವರ್ ಮಾಡಿರುತ್ತೆ. ಹಾಗಾಗಿ ಸಮಯ ಕೊಡ್ಲೇಬೇಕು ಮಾರ್ಕೆಟ್ಗೆ. ಲಾಂಗ್ ಟರ್ಮ್ ಅಲ್ಲೇ ನಮಗೆ ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗೋದು. ಶಾರ್ಟ್ ಟರ್ಮ್ ಅಲ್ಲಿ ಕ್ರಿಯೇಟ್ ಆದ್ರೂ ಕೂಡ ಅದು ಯಾವಾಗ್ಲೂ ಬರುವಂತ ಸನ್ನಿವೇಶ ಅಲ್ಲ. Twenty one, twenty two, twenty three ತುಂಬಾ ಚೆನ್ನಾಗಿ ಬಂತು. ಟ್ವೆಂಟಿ ಫೋರ್ ಕೂಡ ಡೀಸೆಂಟ್ ಲಾಭ ಆಯ್ತು. ಬಟ್ ಟ್ವೆಂಟಿ ಫೋರ್ ಅಲ್ಲಿ ಲಾಸ್ಟ್ ತ್ರೀ ಮಂತ್ಸ್ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ನೋಡೋಣ ಇದು ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಅಂತ. ಖಂಡಿತ ಇದು ಒಳ್ಳೆ ಅಪಾರ್ಚುನಿಟಿನೇ, ಅದ್ರಲ್ಲೇನ್ ಡೌಟ್ ಇಲ್ಲ. But most of the time ಏನಾಗುತ್ತೆ, ಇರೋದೆಲ್ಲ ಅಲ್ಲೇ ಮಾರ್ಕೆಟ್ ಹಾಕಿ ಕೂತಿರೋರ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಈಗಾಗಲೇ ಮೊನ್ನೆನೆ ವಿಡಿಯೋ ಮಾಡಿದ್ದೆ ಕೂಡ, ಸ್ವಲ್ಪ ವೆಯ್ಟ್ ಮಾಡಿ ಅಟ್ಲೀಸ್ಟ್ ಈ ಮಂತ್ ಜನವರಿ ಮಂತ್ ನೋಡೋಣ, ಫೆಬ್ರವರಿಯಿಂದ ಇನ್ನು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಸೊ ಮುಂದುವರಿಯೋಣ. ಈ ಎಲ್ಲ ವಿಚಾರಗಳ ಬಗ್ಗೆ ಬೇಕಾದ್ರೆ ಸಪರೇಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹಾಗೆ ಮುಂದುವರಿಯೋ ಮುಂಚೆ ನಮ್ಮ ಎಕ್ಸ್ ಚಾನಲ್ ಅಲ್ಲಿ ಇವತ್ತು ಕೂಡ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ವಿ. ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ಇಲ್ಲಿ ಐಡಿ ಇದೆ, ಹಾಗೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇರುತ್ತೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ T C S ಇವತ್ತು ಸುದ್ದಿಯಲ್ಲಿತ್ತು. ನಿಮಗೆ ಗೊತ್ತಿದೆ ಯಾಕೆ ಸುದ್ದಿಯಲ್ಲಿತ್ತು ಅಂತ. ನೋಡಬಹುದು, five point six percent rally T C S ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಯೂಶಲಿ ಇಷ್ಟು ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ತುಂಬಾ ರೇರ್ ಅಂತಾನೆ ಹೇಳ್ಬೋದು ಟಿ ಸಿ ಎಸ್ ಅಲ್ಲಿ ನೋಡ್ಲಿಕ್ಕೆ ಸಿಗೋದು. ಕೆಲವು ಕೆಲವು ಇನ್ಸ್ಟೆನ್ಸಸ್ ಅಷ್ಟೇ, ಯಾವಾಗ್ಲೂ ಈ ರೀತಿಯ ಪರ್ಫಾರ್ಮೆನ್ಸ್ ಬರೋದಿಲ್ಲ. ಇವತ್ತು ರಿಸಲ್ಟ್ ಗೆ ಭರ್ಜರಿ ರಿಯಾಕ್ಷನ್ ಬಂದಿದೆ. ನೋಡೋದು, five point six percent rally T C S ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹದಿನೈದುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಬ್ಲೂ ಚಿಪ್ ಕಂಪನಿ. ಎಷ್ಟು ದೊಡ್ಡ ಪ್ರಮಾಣದ ಪರ್ಫಾರ್ಮೆನ್ಸ್ ಅನ್ನು ನಾವು ಪದೇ ಪದೇ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ ಈ ಸ್ಟಾಕ್ ಗಳಲ್ಲಿ. ಬಟ್ ಇವತ್ತಂತೂ ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಸಿಕ್ತು. ಹಾಗೆ ನಾವು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, I T sector ನ ಓವರ್ ಆಲ್ ಅಬ್ಸರ್ವ್ ಮಾಡಬೇಕಾಗುತ್ತೆ ಅಂತ. ಯಾಕೆಂತಂದ್ರೆ I T sector ನ ಬೇರೆ ಸ್ಟಾಕ್ ಗಳ ಮೇಲೆ ಟಿ ಸಿ ಎಸ್ ನ ರಿಸಲ್ಟ್ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಹಾಗಂತ ಅವುಗಳ ಪರ್ಫಾರ್ಮೆನ್ಸ್ ಕೂಡ ಟಿ ಸಿ ಎಸ್ ತರನೇ ಚೆನ್ನಾಗಿದ್ಬಿಡುತ್ತೆ ಅಂತ ಏನಲ್ಲ. ಬಿಸ್ನೆಸ್ ವೈಸ್ ಅವುಗಳ ಪರ್ಫಾರ್ಮೆನ್ಸ್ ಕೆಲವು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಕೆಲವು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ಬೋದು. ಬಟ್ ಈಗ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ, ಆ ಹೋಪ್ಸ್ ಮೇಲೆ ಸ್ಟಾಕ್ ಗಳನ್ನ ಬೈ ಮಾಡ್ತಾರೆ. ಅದೇ ಇವತ್ತು ಕಂಡು ಬಂದಿರೋದು. ಸೊ I T sector ನ ನಿಫ್ಟಿ I T index ಅನ್ನು ನೋಡಿದ್ರೆ ನೋಡಬಹುದು, ಹತ್ತು ಶೇರ್ಗಳಿದಾವೆ, ಹತ್ತಕ್ಕೆ ಹತ್ತು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಡಿಕ್ಲೈನ್ಸ್ ಝೀರೋ, ಅಂದ್ರೆ ಯಾವುದು ಕೂಡ ಡೌನ್ ಆಗೇ ಇಲ್ಲ ಇವತ್ತು, ಎಲ್ಲಾನು ಕೂಡ ಪಾಸಿಟಿವ್ ಅಲ್ಲೇ ಇದಾವೆ. ಅದರಲ್ಲಿ ಟಿ ಸಿ ಎಸ್ ಮೊದಲನೇ ಸ್ಥಾನದಲ್ಲಿದ್ರೆ ಎಲ್ ಟಿ ಐ ಎಂ ನಾಲ್ಕೂವರೆ ಪರ್ಸೆಂಟ್ ಅಪ್ ಆಗಿದೆ, ಟೆಕ್ ಮಹೀಂದ್ರ ಮೂರುವರೆ ಪರ್ಸೆಂಟ್ ಅಪ್ ಆಗಿದೆ, ಎಚ್ ಸಿ ಎಲ್ ಟೆಕ್ ಮೂರುವರೆ ಪರ್ಸೆಂಟ್ ಮೂರು ಪರ್ಸೆಂಟ್, ಇನ್ಫೋಸಿಸ್ ಎರಡೂವರೆ ಪರ್ಸೆಂಟ್, ವಿಪ್ರೋ ಎರಡೂವರೆ ಪರ್ಸೆಂಟ್, ಪರ್ಸಿಸ್ಟೆಂಟ್ ಸಿಸ್ಟಮ್ ಎರಡು percent, Coforge one point eight, Mphasis ಒಂದೂವರೆ percent, L T T S one percent. ಈ ರೀತಿ ಎಲ್ಲ ಷೇರುಗಳು ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಹಾಗಾಗಿ three point four percent positive performance I T sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಒಳ್ಳೆ ಪರ್ಫಾರ್ಮೆನ್ಸ್ I T sector ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ತು because of T C S result. ಇನ್ನು ನೆಕ್ಸ್ಟ್ ಆಗಿ ಬರೋದಾದ್ರೆ ಅದು ಟಾಟಾ ಎಲೆಕ್ಸಿ. ಟಾಟಾ ಎಲೆಕ್ಸಿ ನಂಬರ್ಸ್ ರಿಲೀಸ್ ಆಗಿತ್ತು ನಿನ್ನೆ. Six point seven percent down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ರಿಸಲ್ಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಕ್ವಾರ್ಟರ್ಲಿ, ಇಯರ್ಲಿ ಎರಡೂ ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿಯ ನಂಬರ್ಸ್ ಮಾಡಿತ್ತು. ಹಾಗಾಗಿ ರಿಯಾಕ್ಷನ್ ಭರ್ಜರಿ ನೆಗೆಟಿವ್ ಆಗಿದೆ ಇವತ್ತು. ಇದು ಅಷ್ಟೇ, ಈ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂದ್ರೆ ಕಮ್ ಬ್ಯಾಕ್ ಕೂಡ ಸ್ಟ್ರಾಂಗ್ ಆಗಿ ಇರುತ್ತೆ, ಬಟ್ ಸಮಯ ತಗೊಳುತ್ತೆ. ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಈ ಸ್ಟಾಕ್ ಅಲ್ಲಿ ಈ ಹಿಂದೆ ಕೂಡ ಇದೇ ರೀತಿ ಕರೆಕ್ಷನ್ ಬಂದಿತ್ತು. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿತ್ತು ಅಂತ. Forty to forty three percent down ಆಗಿತ್ತು, ಆನಂತರ ರಿಕವರ್ ಆಯ್ತು, ಮತ್ತೆ ಈಗ ಡೌನ್ ಫಾಲ್ ಆಗಿದೆ. ಸೊ ಇನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರ ಹೈ ಅನ್ನ ಬೀಟ್ ಮಾಡಕ್ ಆಗಿಲ್ಲ, ಸ್ಟ್ರಗಲ್ ಮಾಡ್ತಾ ಇದೆ ಕಂಪನಿ. ನಂತರ ಶ್ರೀರಾಮ್ ಫೈನಾನ್ಸ್ ಸುದ್ದಿಲಿತ್ತು. ಕಾರಣ ಇವತ್ತು ಸ್ಟಾಕ್ ಸ್ಪ್ಲಿಟ್ ಗೆ ಎಕ್ಸ್ ಡೇಟ್ ಆಗಿತ್ತು. ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗಿದೆ, ಪ್ರೈಸ್ ಅಡ್ಜಸ್ಟ್ ಆಗಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ನಾನು. ಎರಡ್ ಸಾವಿರದ ಎಂಟುನೂರ ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ನೋಡಬಹುದು, ಐನೂರ ಮೂವತ್ತೆರಡಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಡ್ಜಸ್ಟ್ ಆದ ನಂತರ ಐದು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ಪರ್ಸೆಂಟ್ ಡೌನ್ ಕಾಣುತ್ತೆ. ಬಟ್ ಇದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ, ಇದು ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಅಡ್ಜಸ್ಟ್ ಆಗಿದೆ ಸ್ಟಾಕ್ ಪ್ರೈಸ್ ಅಷ್ಟೇ. ನಂತರ ನಜಾರಾ ಟೆಕ್ನಾಲಜಿ ಸುದ್ದಿಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಹಿಯರಿಂಗ್ ಇದೆ ಅಂತ, ಜಿ ಎಸ್ ಟಿ ನೋಟಿಸಸ್ ಬಗ್ಗೆ. ಸುಪ್ರೀಂ ಕೋರ್ಟ್ ಇವತ್ತು ಜಿ ಎಸ್ ಟಿ ನೋಟಿಸಸ್ ಏನಿತ್ತು ಅವುಗಳಿಗೆ ಸ್ಟೇ ಆರ್ಡರ್ ಅನ್ನ ಕೊಟ್ಟಿದೆ. ಈ ಒಂದು ಕಾರಣದಿಂದ ಈ ಗೇಮಿಂಗ್ ಕಂಪನಿ ಸುದ್ದಿಲಿತ್ತು. Three point six seven percent down performance ಬಂದಿದೆ, ಪಾಸಿಟಿವ್ ಏನಿಲ್ಲ. ಮಧ್ಯೆ ನೋಡಬಹುದು, ಅಪ್ಡೇಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಪೈಕ್ ಬಂತು, ಆ ನಂತರ ಡೌನ್ ಆಗಿ ಮೂರುವರೆ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಡೆಲ್ಟಾ ಕಾರ್ಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Four point three seven percent positive performance Delta Corp ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಡೌನ್ ಅಲ್ಲಿ ಇದ್ದಂತಹ ಸ್ಟಾಕ್ ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ರೈಸ್ ಆಯ್ತು. ಬಟ್ ಈ ಸ್ಟಾಕ್ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಸ್ಟಾಕ್. ನೂರ ಹದಿನೆಂಟು ರೂಪಾಯಿ ಇದೆ, ರ್ಯಾಲಿ ಬಂದಿದೆ ಅಂತ ನೋಡಿ ಬೈ ಮಾಡಕ್ ಹೋಗ್ಬೇಡಿ. ಇದ್ರ ಬಗ್ಗೆ ಹಿಂದೆ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ. ಜೊತೆಗೆ ಜಿ ಎಸ್ ಟಿ ನೋಟಿಸ್ ಏನಿದೆ, ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಇದೆಯಲ್ಲ, ಇದಕ್ಕಿಂತ ಜಾಸ್ತಿ ಇದೆ. ಅಷ್ಟು ಟ್ಯಾಕ್ಸ್ ನೀವು ಪೇ ಮಾಡಬೇಕು ಅಂತ ನೋಟಿಸ್ ಕೊಟ್ಟಿರೋದು ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಇಂದ ಅಥವಾ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ. ಕಂಪನಿಯನ್ನೇ ಮಾರಿದ್ರು ಕೂಡ ಅವ್ರು ಜಿ ಎಸ್ ಟಿ ಪೇ ಮಾಡಕ್ಕಾಗೋದಿಲ್ಲ, ಅಷ್ಟು ಜಿ ಎಸ್ ಟಿ ಡ್ಯೂ ಇದೆ. ಸೊ ಅದಕ್ಕಾಗಿನೇ ಅವರು ಸುಪ್ರೀಂ ಕೋರ್ಟ್ ವರ್ಗೂ ಹೋಗಿರೋದು. ಹಾಗಾಗಿ ರ್ಯಾಲಿಯನ್ನ ನೋಡಿ ಬೈ ಮಾಡಿದ್ರಿ ತಗಲಾಕೊಳ್ತೀರಿ. ಸಾಧ್ಯವಾದಷ್ಟು ದೂರ ಇರೋದು ಒಳ್ಳೇದು. ವಿಷಯ ಗೊತ್ತಿರಬೇಕು, ಯಾಕಂದ್ರೆ ವಿಷಯ ಗೊತ್ತಿಲ್ಲ ಅಂತಂದ್ರೆ ರ್ಯಾಲಿಯನ್ನ ನೋಡಿ ಎಲ್ಲೋ ಬೈ ಮಾಡುವಂತ ಚಾನ್ಸಸ್ ಇರುತ್ತೆ. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತೀರಿ, ಈ ರೀತಿಯ ಕಂಪನಿಗಳನ್ನ ಯಾಕೆ ನೀವು ಕವರ್ ಮಾಡ್ತೀರಿ ಅಂತ. ಅದಕ್ಕೆ ಕಾರಣನೇ ಕವರ್ ಮಾಡಿಲ್ಲ ಅಂತಂದ್ರೆ ವಿಷಯ ಗೊತ್ತಾಗೋದಿಲ್ಲ, ಏನ್ ಸಮಸ್ಯೆ ಇದೆ ಅಥವಾ ಅಡ್ವಾಂಟೇಜ್ ಇದೆ ಅಂತ. ಇಲ್ಲಿ ಅಡ್ವಾಂಟೇಜ್ ಇಲ್ಲ, ಸಮಸ್ಯೆ ಇದೆ. ಅದೇ ನಜಾರಾ ಟೆಕ್ನಾಲಜೀಸ್ ಓಕೆ, ಇಲ್ಲೇನಾದ್ರೂ ರ್ಯಾಲಿ ಬಂದ್ರು ಕೂಡ ಅಥವಾ ಡೌನ್ ಫಾಲ್ ಬಂದ್ರು ಕೂಡ ಈ company compare to Delta Corp ಚೆನ್ನಾಗಿದೆ, ಫಂಡಮೆಂಟಲಿ ಕೂಡ ಚೆನ್ನಾಗಿದೆ. ಬಟ್ ಇದನ್ನ ಯಾರು ಪ್ರಿಫರ್ ಮಾಡೋದಿಲ್ಲ, ಯಾಕಂದ್ರೆ ಒಂಬೈನೂರ ಐವತ್ತು ರೂಪಾಯಿ ಇದೆ ಅನ್ನೋ ಕಾರಣಕ್ಕೆ ಇಗ್ನೋರ್ ಮಾಡ್ಬಿಡ್ತಾರೆ. ಅದೇ ಡೆಲ್ಟಾ ಕಾರ್ಪ್ ಆದ್ರೆ ನೂರು ರೂಪಾಯಿ ರೇಂಜ್ ಅಲ್ಲಿ ಇದೆಯಲ್ಲ, ಇಂಟ್ರೆಸ್ಟ್ ಜಾಸ್ತಿ ಇಲ್ಲಿ. ಹಾಗಾಗಿ ಸಮಸ್ಯೆಗಳ ಸುಳಿಯಲ್ಲಿರುವಂತಹ ಸ್ಟಾಕ್ ದೂರ ಇರೋದು ಬೆಟರ್. ನಂತರ ಜೆ ಬಿ ಎಂ ಆಟೋ ಸುದ್ದಿಲಿತ್ತು, ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಲ್ಮೋಸ್ಟ್ ಇವತ್ತು ಮೆಜಾರಿಟಿ ಸ್ಟಾಕ್ ಗಳು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಕಂಪನಿ ಸ್ಟಾಕ್ ಸ್ಪ್ಲಿಟ್ ಗೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. ಮೂವತ್ತೊಂದು ಜನವರಿ ರೆಕಾರ್ಡ್ ಡೇಟ್ ಆಗಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು, ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ. ಇನ್ನು ಗೋದ್ರೇಜ್ ಪ್ರಾಪರ್ಟೀಸ್ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಎಕ್ಸ್ ಖಾತೆಯಲ್ಲಿ ಕೊಟ್ಟಿದೆ, ಬಟ್ ಇಂಪ್ಯಾಕ್ಟ್ ಅಂತೂ ನೆಗೆಟಿವ್ ಇದೆ. More than four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ಇಪ್ಪತ್ನಾಲ್ಕು ಎಕರೆ ಲ್ಯಾಂಡ್ ಪಾರ್ಸೆಲ್ ಅಕ್ವೈರ್ ಮಾಡ್ಕೊಂಡಿದೆ ಇಂದೋರಲ್ಲಿ. ಸುಮಾರು ಐನೂರು ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತಹ ಪ್ರಾಜೆಕ್ಟ್ ಆಗಿರುತ್ತೆ ಇದು. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು, ಬಟ್ ಸ್ಟಾಕ್ ಅಂತೂ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ವೇಲಿಯಂಟ್ ಕಮ್ಯುನಿಕೇಶನ್ ಸುದ್ದಿಲಿತ್ತು. ಇಲ್ಲಿ ಭರ್ಜರಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಸೊ ಆರ್ಡರ್ ನ ಅಪ್ಡೇಟ್ ಅನ್ನ ನಾವು ಎಕ್ಸ್ ಅಲ್ಲಿ ಕೊಟ್ಟಿದ್ವಿ. ಕಂಪನಿಗೆ ನಾನೂರ ಹದಿಮೂರು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ನಂತರ ಸಿನ್ಸಿಸ್ ಟೆಕ್ನಾಲಜಿ ಕೂಡ ಸುದ್ದಿಲಿತ್ತು. ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೂ ಕೂಡ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ, ನೋಡಬಹುದು. ಮುನ್ನೂರ ಎಂಬತ್ತೊಂದು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು, ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅದರಲ್ಲೂ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ Syrma S G S technology ಸುದ್ದಿಯಲ್ಲಿತ್ತು, but stock ಅಲ್ಲಿ ನಾಲ್ಕೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ನೋಡಬಹುದು. Syrma S G S Tech inks pact with M S I for manufacturing laptops for Indian market. M S I ಜೊತೆ ಕಂಪನಿ ಒಪ್ಪಂದವನ್ನು ಮಾಡ್ಕೊಂಡಿದೆ ಮೇಕ್ ಇನ್ ಇಂಡಿಯಾ ಲ್ಯಾಪ್ಟಾಪ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ. ಒಳ್ಳೆ ಸುದ್ದಿ, ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಸಿ ಎಸ್ ಸಿ ಸುದ್ದಿಲಿತ್ತು. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ ಇವತ್ತು. ಅದು ಡ್ಯೂರಿಂಗ್ the market announce ಆಗಿದೆ. ನಾಲ್ಕೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ರಿಸಲ್ಟ್ ಅನ್ನ ನೋಡಿದ್ರೆ revenue wise okay, year on year ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ, but net profit down performance ಇದೆ. ನೋಡಬಹುದು, revenue up ten percent but net profit five point six nine percent down ಆಗಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿ ಸ್ಟಾಕ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಇನ್ನು ಜಿ ಎನ್ ಎ ಅಕ್ಸೆಲ್ಸ್ ಕೂಡ ಸುದ್ದಿಯಲ್ಲಿತ್ತು. ಇದರ ರಿಸಲ್ಟ್ ಕೂಡ ಇವತ್ತು ಇತ್ತು. ಇದು ಕೂಡ ಡ್ಯೂರಿಂಗ್ the market announce ಆಗಿದೆ.
Zero point three one percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ ನೋಡಬಹುದು. Net profit rises twelve point eight six percent in December. ಕಂಪನಿಯ result okay. Year on year ನಾನು ಹೆಡ್ಲೈನ್ಸ್ ಅನ್ನ ನೋಡಿದೆ, ಅಂದ್ರೆ ಹೈಲೈಟ್ಸ್ ಅನ್ನ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಸ್ಟಾಕ್ ಏನ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತ ಕಂಪನಿ. ಸರಿ ಗೆಳೆಯರೆ, ಖಂಡಿತ ಇವತ್ತು ಪೋರ್ಟ್ಫೋಲಿಯೋಗಳಲ್ಲಿ ಬ್ಲಡ್ ಬಾತ್ ಇರುತ್ತೆ because of mid cap and small cap down performance. Market ಅಲ್ಲಿ ಇವೆಲ್ಲವನ್ನು ಕೂಡ ಸಹಿಸ್ಕೊಳ್ಳೇಬೇಕು, ಸಹಿಸ್ಕೊಳ್ಳದೆ ಬೇರೆ ದಾರಿ ಇಲ್ಲ. ಭಯ ಆಗುತ್ತೆ ಅನ್ನೋರು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ಇನ್ವೆಸ್ಟ್ ಮಾಡಿದ್ಮೇಲೆ ಭಯ ಪಡಬಾರ್ದು, ಇದೊಂದೇ ದಾರಿ. ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ವೆಯ್ಟ್ ಮಾಡಿ. ನೆಗೆಟಿವ್ ಆಗಿರುವಂತ ಸ್ಟಾಕ್ ಗಳೇ ಪಾಸಿಟಿವ್ ಕೂಡ ಬರ್ತವೆ. ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಸಾಕಷ್ಟು ಸ್ಟಾಕ್ ಗಳು ನೆಗೆಟಿವ್ ಆಗಿದ್ದಾವೆ. ಎಸ್ಪೆಷಲಿ ಇತ್ತೀಚೆಗೆ ಎಂಟರ್ ಆಗಿರೋ ಎಲ್ಲಾ ಸ್ಟಾಕ್ ಗಳು ನೆಗೆಟಿವ್ ಆಗಿದ್ದಾವೆ. ಏನು ಎರಡು ವರ್ಷ, ಮೂರು ವರ್ಷ, ಐದು ವರ್ಷದಿಂದ ಹೋಲ್ಡ್ ಮಾಡಿರುವಂತವು ಮಾತ್ರ ಪಾಸಿಟಿವ್ ಇದಾವೆ ಬಿಟ್ರೆ ಇತ್ತೀಚೆಗೆ ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಎಂಟರ್ ಆಗಿರೋ ಎಲ್ಲ ಸ್ಟಾಕ್ಗಳು, ಮೆಜಾರಿಟಿ ಸ್ಟಾಕ್ಗಳು ನೆಗೆಟಿವ್ ಆಗಿದ್ದಾವೆ. ಬಟ್ ನನಗೇನು ಟೆನ್ಷನ್ ಇಲ್ಲ, ಯಾಕಂದ್ರೆ ನನಗೆ ಆ ಕಂಪನಿಗಳ ಫಂಡಮೆಂಟಲ್ಸ್ ಮೇಲೆ ನಂಬಿಕೆ ಇದೆ, ಕಮ್ ಬ್ಯಾಕ್ ಮಾಡ್ತವೆ ಅಂತ. ಹಾಗಾಗಿ ಆರಾಮಾಗಿ ನಿದ್ದೆ ಮಾಡ್ತೀನಿ, ಟೆನ್ಷನ್ ಇಲ್ಲದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.